ಓಹೋ, ಕಳಬೋಳಿ ಮಗ ಕಳಬೋಳಿ ಮಗ, ಹೆಂಗಾಡನೋ ಹೆಂಗಾಡನೋ. ಏನ್ಲ ಏನ್ಲ ನೀನು ಓಲ ಎದ್ದಿ? ಓಹೋ, ತೊಡೆ ಮೇಲೆ ಮನೆ ಕಳಕ್ ಬಂದ್ಬಿಟ್ಟ ತೊಡೆ ಮೇಲೆ ಹೋಗಿ ಎದ್ದಿ ಹೋಗಿ ಹೊಲಗಿಲ್ಲ ಉಳಲ್ಲ ಮನಗಿರುವೆ.
ಅಯ್ಯಯ್ಯ ಉಳ್ತಾನ ಸುಮ್ಕಿರಪ್ಪ, ಏನು ಈ ಕಾಲದವೇ ಉಳ್ತಿಲ್ಲ, ಇನ್ನು ಇವ್ರ ಕಾಲ್ಕಂತೂ ಏನಿಲ್ಲ, ಹೊಲಗಿಲ್ಲ ಉಳ ಅಂತ ಇಲ್ಲಕತ್ ಬಿಡು. ನೀನೇ ಯಾರು ಕಟ್ಕೊಂಡು ಹೊಲ ಉಳ್ತಿಲ್ಲ, ಟ್ಯಾಕ್ಟ್ರಿ ಓಡಿಸ್ತೀಯೇ, ಅಲ್ಲಿ ಎತ್ಕೊಂಡು ಮಡಿಕೊಂಡು ಹೊಲ ಉಳ್ದಾನೆ ಕುಂತಿದ್ದೀಯ ನೀನು. ಆ ಕಡೆ ಮುಗಿಗೆ ಭಾಳ ದೃಷ್ಟಿ ಮಾಡ್ತಾರೆ ಕನಕ. ಮಗ ಎರಡು ಮೂರು ವರ್ಷ ಮಗಿನ ಕಂಡದ ಸಾವಿತ್ರಕ್ಕ. ಯಾರಕ್ಕ ಅಂದೋರು ಅಲ ಕನಕ, ಕಣ್ಣೆಸ್ರು ಹಾಕಿಲ್ವ ಮಗಿಗೆ? ಅವತ್ತು ನೋಡಿದ್ರೆ ಯಾರೋ ಹದಿನೈದು ವರ್ಷ ಮಗಿನಂಗದೆ ಅಂತ ಅಂದ್ರಂತೆ, ಇವತ್ತು ನೋಡ್ರೆ ಮೂರ್ನಾಲ್ಕು ವರ್ಷ ಮಗಿನಂಗದೆ ಅಂತ ಅಂತಾರೆ. ಹಂಗಂದ್ರೆ ಹಂಗಕ್ಕ ಅಯ್ಯೋ ಒಂದ ಕಣ್ಣು ಆಗಾಗ ಒಂದೊಂದೇ ಒಂದು ವೀಳ್ಯದೆಲೆ ತಕೊಂಡು ಒಂದು ಐದು ತೂತ್ ಮಾಡ್ಬಿಟ್ಟು ಎಲೆಗೆ ಇಳಿ ತೆಗ್ದಾಕು, ಉಪ್ಪು ಮೆಣಸಿಕಾಯಿ ಇಳಿ ತೆಗ್ದು ಒಳಗಾಕು. ಅಯ್ಯೋ ಸರಿ ಕಣ ಹಾಕು. ಅಲ್ಲ ಕನಕ, ಐದು ತಿಂಗಳು ಮಗಿನ ಮೂರ್ನಾಲ್ಕು ವರ್ಷ ತಂಗಿದದ. ಸರಿ, ಯಾರಂಗಂದವರು ಯಾರಂಗಂತ ಕಮೆಂಟ್ ಮಾಡಾರೆ ನೋಡಕ. ಸರಿ ಅಕ್ಕ ಹಿಂಗಂದವ್ರಲ್ಲ, ಮಗಿಗೆ ಕಣ್ಣೆಸ್ರು ಹಾಕಿಲ್ವಾ? ಹ್ಞೂ ಆಯ್ತದೆ ಕತೆ. ಅಯ್ಯೋ ಅಂದ್ರನ್ ಕಳ್ಳಿ ಸುಮ್ಕಿರ್ನೆ ಅಂದ್ರಂತೆ, ಅವ್ರ ಮಗ ಅಲ್ವಾ ಅದಕ್ಕೆ ಅನ್ಕೋತಾರೆ ಅನ್ಲಿ ಅತ್ಕಲಕ ಮಗಿ ಕಣ್ಣೆಸ್ರು ಹಾಕಿಲ್ವಾ?
ಅವ್ವ ಮಗಿಗೆ ನಾಮಕರಣ ಮಾಡಕ್ಕಿಲ್ವಾ?
ಹೆಂಗಕ್ಕ ಮಾಡೋದು? ಒಂಬತ್ತು ತಿಂಗಳು ಮಾಡೋದು, ಐದು ತಿಂಗಳು ಮಾಡೋದು, ಹೆಂಗ್ ಮಾಡೋ ಸಾವಿತ್ರಕ್ಕ? ಹೆಂಗ್ ಮಾಡೋದು ಹೆಂಗ್ ಮಾಡೋದು ಅಂದ್ರೆ ನಿನ್ನ ಅನುಕೂಲ ಕಣವ. ಇನ್ನೇನು ಸಾವಿತ್ರಕ್ಕ, ಹಂಗಲ್ಲ ಕನಕ, ಒಂಬತ್ತು ತಿಂಗಳು ಮಾಡ್ತೀವಿ ಅಂದ್ರೆ ಸತ್ಕೆ ಆರಂಭದ ಟೈಮು ನಂಟ್ರ ನಾಲ್ಕು ಬರೋಕಾಯ್ತಿಲ್ಲ, ಎಲ್ರಿಗೂ ಹೇಳ್ಬೇಕು ಅನ್ಕೊಂಡಿದ್ಯಾ? ಇನ್ನೇನಕ್ಕ ಹಂಗೆ ಬಿಟ್ಬಿಟ್ಟು ಮಾಡಕತ್ತದಕ್ಕ?
ಓ ಮಾಡ್ಬಂಗವ, ನಾಮಕರಣಕ್ಕೂ ಬೇರೆ ಎಲ್ರಿಗೂ ಹೇಳ್ಕೊಂಡು ಕೂತ್ಕೊಂಡಿಯಾ? ಬೇಕಾದ್ರೆ ಮಗಿನ ಬಾರ್ಗಿರ್ತಾಡೆ ಮಾಡ್ತೀವಲ್ಲ ವರ್ಷಕ್ಕೆ, ಆಗ ಬೇಕಾದ್ರೆ ಎಲ್ಲ ಜೋರಾಗಿ ಮಾಡೋಕ್ಕಾಯ್ತದೆ. ಈಗ ಸುಮ್ಮನೆ ಇರಂಗೆ ಮಾಡ್ಕೊಂಡು ಹೋಗು ಸಿಂಪಲಾಗಿ. ಯಾಸೋದಿ ಕರಿ, ನಕ್ಷತ್ರ ನಕ್ಷತ್ರನ ಗಂಡ, ಸೋಬಿತ ಗೀಬಿತ ರತ್ನ, ಹಿಂಗೆ ಹತ್ತತ್ರ ನಂಟ್ರುಗಳ್ನ ಕರ್ಕೊಂಡು ಮಾಡೋರಾಯ್ಕಿಲ್ವಾ?
ಅಲ್ಲ ಕನಕ, ಇನ್ನು ಜನಕ್ಕೆ ಸುಮಾರಾಗಿ ಆಯ್ತದೆ ಕನಕ. ಸುಮಾರಾಗಿ ಮಾಡ್ತೀವಿ ಅಂದ್ರೆ ಇಲ್ಲಿ ಊರ್ ಜನ ಕರಿಬೇಡ್ದಕ್ಕ, ನಂಟ್ರ ನಾರವ್ರಿಗೇನೋ ಬೇಕು ಬೇಕಾಗಿರೋರ್ಗೆ ಹೇಳ್ಕೊಳದ ಆಯ್ತಾ? ಇಲ್ಲಿರೋರ್ನಾರು ಕರಿಬೇಕಲ್ಲ ಸಾವಿತ್ರಕ್ಕ, ಬೇಕು ಕನಕ. ಈಗ ನಿಮ್ಮ ಒಬ್ಬನ ಕರೆದು ಒಬ್ಬನ ಬಿಟ್ರೆ ನೋಡು, ಮಗಿನ ನಾಮಕರಣ ಮಾಡಿ ಯಾರಿಗೂ ಹೇಳಿಲ್ಲ ಅಂತ ಅನ್ನಕಿಲ್ವಾ? ಜನ ಕೇಳ್ದಾನೆ ಇರಕ್ಕದನ್ನೇ ನೀನು ಸರಿ ಬಿಡು. ಅದನ್ನೇ ಕನಕ, ಅದನ್ನೇ ಯೋಚನೆ ಮಾಡ್ತೀನಿ ಹೆಂಗೆ ಮಾಡೋದು ಕಣೆ. ಒಂಬತ್ತು ತಿಂಗಳು ಮಾಡೋದಂದ್ರೆ ಮಳೆ ಬೆಳೆ ಟೈಮು, ಯಾವ ಯಾವ ಸೈಡ್ ಟೈಮು, ಆ ಟೈಮಲ್ಲಿ ಮಾಡಿದ್ರೆ ಆಯ್ಕಿಲ್ಲ.
ಮಾಡೋದಿದ್ರೆ ಈಗ ಮಾಡ್ರವ.
ಮಾಡೋದಂದ್ರೆ ಕೊಡು ಕಾಸ ಮಾಡದ.
ಮಡಿಕಂಡು ಕುಂತಿದ್ದಾನ. ಆಹಾ, ಒಂದು ಗಂಡಂಗಿಲ್ಲ ಒಂದು ಗಂಡಂಗಿಲ್ಲ, ಮಾದನ ಹೊಟ್ಟೆಲುವೆ ಗೋಧಿ ಗೋವಿಂದನ ಹೊಟ್ಟೆಲು ಅಂತಿದ್ದಲ್ಲ. ಈಗ ಆಗೋದೆಲ್ಲ ಮಾಡು ಅಚ್ಚುಕಟ್ಟಾಗಿ ಮಾಡ್ಸ್. ನನ್ನ ಮೊಮ್ಮಗ ಮಗ ಮೊಮ್ಮಗನಿಗೆ ಒಂದು ಚೈಣ್ಣೆ ಕತ್ಕೆ.
ಕಲ ಎರಡು ರೂಪಾಯಿ ಅಲ್ವ ಚಿನ್ನ ರೈಟು, ಒಂದು ಕತ್ಕೆ ಒಂದು ಚೈನೆ ಮಾಡಿಸ್ತೀನಿ.
ಎಷ್ಟಾಗ್ಬಿಟ್ಟದು ಮಾಡ್ಸು ಒಂದು ಹದಿನೈದು ಗ್ರಾಮ.
ಅಯ್ಯೋ ನನ್ನ ಪುಣ್ಯಾತ್ಮ, ಚಿನ್ನ ಎಷ್ಟು ರೈಟ್ ಆಗದೆ ಅಂತ ಅನ್ಕೊಬಿಟ್ಟಿದ್ದಿ. ತಡೆ ತಡೆ ಒಂಥರ ಬಕ್ಕಣಗಾಗಿತ್ತು ಸಾವಿತ್ರಕ್ಕ. ಚಿನ್ನದ ಅಂಗಡಿಗೆ ಹೋಗಿ ಕೇಳಿದ್ರೆ ಬರೀ ತಡೆಗೆ ಎರಡು ಸಾವಿರ ಅಂತ ಕುಂತವ್ರೆ. ಇನ್ನು ಮುಗಿಗೆ ಹದಿನೈದು ಗ್ರಾಮ್ ಚಿನ್ನ ಮಾಡಿಸ್ಬೇಕು ಅಂದ್ರೆ ಒಸಿ ದುಡ್ಡು ಬೇಕಕ್ಕ, ಏಳು ಸಾವಿರ ಕಂಟು ಆಗದೆ ಕನಕೋ. ಅದೇನೋ ಅದು ಅದು ಇದು ಅದೇನೋ ಮೇಕಿಂಗ್ ಚಾರ್ಜು, ಕೋಕಿಂಗ್ ಚಾರ್ಜು, ಅದೇ ಅಂತೆಂತ ಚಾರ್ಜು ಅಂದ್ಬಿಟ್ಟು ಬೇರೆ ಈ ಚಿನ್ನದ ರೇಟು ಜೊತೆಗೆ ಇನ್ನೂ ಸಿ ಎಕ್ಸ್ಟ್ರಾ ಹಾಕ್ತಾರೆ. ಏಳು ಸಾವಿರ ಕಂಡು ಬೀಳ್ತದೆ ಕಣ ಹೇಳು. ಅಲ್ಲಿಗೆ ಹತ್ತು ಗ್ರಾಮ್ ಮಾಡಿಸ್ತೀವಿ ಅಂದ್ರೆ ಎಪ್ಪತ್ತು ಸಾವಿರ ದುಡ್ಡು ಸರಿಯಾ? ಇನ್ನೈದು ಗ್ರಾಮ್ಗೆ ಅಲ್ಲಿಗೆ ಮೂವತ್ತೈದು, ಅಲ್ಲಿಗೆ ಲಕ್ಷದ ಹತ್ತು ಸಾವಿರ ರೂಪಾಯಿ ದುಡ್ಡು ಬೇಕು ಅಕ್ಕ. ಇನ್ನೇನಕ್ಕ ಬೇಕಲ್ವಕ್ಕ?
ಹೋಗು, ಚಿನ್ನ ಹೊಸಿ ರೈಟ್ ಆಗಿದ್ದದ. ಈಗ ನಮ್ಮ ಪದ್ಮ ಇಪ್ಪತ್ತು ಗ್ರಾಮ್ ನೆಕ್ಲೆಸ್ಗೆ ಲಕ್ಷ ಮೂವತ್ತು ಸಾವಿರ ರೂಪಾಯಿ ದುಡ್ಡು ಆಯ್ತಂತೆ ಕಣಕ. ಆಯ್ತದೆ ಕಣಕ, ಆಯ್ತದೆ. ಏನು ಈಗ ಅವ್ರು ಹೋಗಿ ಒಯ್ದಿದ್ರೆ ಅವ್ರು ಕಳಿಸ್ಬೇಕಾಯ್ತು ಬಾಂಟಿಯ. ಹಾಗೇನಾರು ಕಿವಿ ಗಿವಿಗೆ ತರೋರು ಇಲ್ಲ ಕತ್ತುಗ್ ತರೋರು ಏನಾರು ಮಾಡೋರು ಮನೆ ಇರೋದ. ಈಗ ನೋಡ್ರ ಅವ್ರು ಅವನು ಇಲ್ಲ ಅವ್ರ ಅಪ್ಪನೂ ಇಲ್ಲ, ಈಗ ನಾವೇ ಮಾಡ್ಬೇಕಲ್ವ ಮಗಿ ಕಿವಿ ಚುಚಿಸ್ಬೇಡ್ದ. ಅಯ್ಯೋ ಅವ್ರು ಮಾಡ್ಲಿ ಅಂತ ಕಾಯ್ಕೊಂಡು ಕುತ್ಕೊಳ್ಳೋದು ಬೇಡ ಮಗ. ಮಗಿನ ಹುಟ್ಟದ ಮಗಿನ ಹಂಗೆ ಇರಿಸ್ಬೇಡ್ದು, ಕಿವಿ ಚುಚಿಸ್ಬೇಕು. ಕೊಂಡ್ಲಿ ತಂದು ಚುಚ್ಚುಸು. ಏನು ಒಂದುವರೆ ಗ್ರಾಮ್ ಎರಡು ಗ್ರಾಮ್ ತಕೊಂಬನೆ ಸಾಕು ಕಣ. ಹ್ಞೂ ಎರಡು ಗ್ರಾಮ್ ಆಯ್ತಾ? ಎರಡು ಗ್ರಾಮ್ ಅಂದ್ರು ಹದಿನೈದು ಸಾವಿರ ದುಡ್ಡು ಬೇಕು ಕಣಕ. ಮಾಮೂಲಿ ಚಿನ್ನ ಆದರೆ ಕಮ್ಮಿಗೆ ಸಿಕ್ಕದಂತೆ, ಆಮೇಲೆ ಒರಿಜಿನಲ್ ಚಿನ್ನ ಆದರೆ ಹದಿನೈದು ಸಾವಿರ ರೂಪಾಯಿ ದುಡ್ಡು ಬೇಕು ಕಣಕ ಎರಡು ಗ್ರಾಮ್ಗೆ. ಈಗ ಚೆನ್ನಾಗಿರೋದೇ ತಗೊಳ್ಳೋ ತಕತ ಅಂತ ಕಾಲಕ್ಕೆ ಮುರಿದು ಹಾಕ್ಬಿಟ್ರುವೆ ಅದ್ರ ಬದಲಿಗೆ ಏನಾರೇ ನಮ್ಮ ನವ್ಯನ್ಗೋ ಚಿನ್ನನ್ಗೋ ಅವನೇ ಹಾಕ್ಬಿಡೋದು. ಇನ್ನು ಗಂಡದೆ ಎಷ್ಟು ದಿವ್ಸ ಗಂಟೆ ಕಂಡದ ಒಂದು ಎರಡು ವರ್ಷ ಮೂರು ವರ್ಷ ಸಿಕ್ಕತ್ತದೆ. ಆಮೇಲೆ ಬಿಚ್ಚಾಕಿದ್ಮೇಲೆ ಆಮೇಲೆ ಬೇಕಾರೆ ಚಿನ್ನಗೋ ನೋವು ನವ್ಯನ್ಗೋ ಏನಾರೇ ಕೊಂಡು ಇದನ್ನ ಪ್ಯಾನ್ಸಿ ಗೀನ್ಸಿ ವಾಲಿಂಗ್ ಮಾಡಿಸ್ಕೊಟ್ಬಿಟ್ರೆ ಯಾಕ ಅವ್ನ ಜೊತೆಗೆ ಇರ್ತವೆ ಮನೇಲಿ. ಎಲ್ಗೋದವು ಉಂಕ ಸುಮ್ಕಿರಕ ಉಂಕನ
ಅವ್ವ ಚೈನ್ ಮಾಡ್ಸವ ಪಾಪ ವೈದನ್ಗೆ.
ಕೊಡ್ಲಾ ಕೊಡ್ಲ ಮಾಡ್ಸೋದು ಅದಕ್ಕೇನಂತೆ.
ಅಯ್ಯೋ ಟಮಾಟೆ ಸೊಸಿ ಟಮಾಟೆ ಮತ್ತು ಮೆಣಸ್ಕೆಲ್ ಬರೋ ದುಡ್ಡೆಲ್ಲ ನೀನೇ ಮಡಿಕೊಳ್ಳುವೆ. ನನ್ನ ಹೆಸ್ರು ಹೇಳ್ಬಿಟ್ಟು ಒಂದು ಮಾಡಿಸ್ಕೊಡು ನನ್ನ ಮುಗಿಗೆ ಚೈನ.
ಅಲ್ಲಕಲ ಮೊನ್ನೆ ದಿವಸ ತನ್ನ ಟಮಾಟೆ ಸೊಸಿನೂ ಮೆಣಸಿಗೆ ಸೊಸಿನೂ ನೆಟ್ಬಿಟ್ಟು ಬಂದ್ಬಿಟ್ಟು ನೀನು ಆಲೆ ಅದಕ್ಕೂ ಗೇಣಾಕತ್ತ ಕುಂತಿದ್ಯಲ್ಲ. ಸರಿ ಅದು ನನ್ನ ಮಗ ಲಕ್ಷ ಕಟ್ಲೆ ಅದ ಅದರಲ್ಲಿ ದುಡ್ಡು.
ರೈಟ್ ಆದ್ರೆ ಆಯ್ಕಿಲ್ವಾ? ಈಗ ನೋಡು ನಮ್ಮ ತಾತ ಏನು ಮಾಡಿಲ್ಲ ಅಂತ ಅಂತೆ ಕಾಲಕ್ಕೂ ನಮ್ಮ ಅಪ್ಪ ಏನು ಮಾಡಿಲ್ಲ ಅಂತ ಗೋವಿಂದ ಅನ್ಕೊಳಕ್ಕಿಲ್ವಾ?
ಮನೇಲಿರೋ ಜನಗಳೆಲ್ಲ ಮಾಡಲ್ಲ, ಸುಮ್ ಕುತ್ಕೋ. ನಾವು ಮಾಡಕ್ಕಿಲ್ಲ ಸುಮ್ಕಿಲ್ಲ, ಅದು ಯಾರಂಗ ಅನ್ನಕ್ ಬಂದರು ನೀನು ಮಾಡ್ನಿಲ್ಲ ಅಂದಾರ.
ಹೆಂಗೆ ಮಾಡೋದು ಹೇಳು ನೀನು.
ಮಗ ಒಂದು ಕೆಲಸ ಮಾಡು, ಈಗ ಏನು ಎಲ್ಲಿಗೆ ಹೋಯ್ತಿದ ಚೈನ್ ಹಾಕೊಂಡು ಬೇಕಾದ್ರೆ ಟಮಾಟೆ ಸೊಸಿ ಮೆಣಸಿಗೆ ಸೊಸಿಲಿ ಬಂದಾಗ ದುಡ್ಡು, ಆಮೇಲೆ ಬೇಕಾದ್ರೆ ಕತ್ಕೆ ಒಂದು ಚೈನ್ ಮಾಡಿಸುವೆ ನೀನು. ಈಗ ನೀನು ಮಾಡಿಸ್ ನಿಮಗ ಅದು ಏನು ಮಾಡಿಸ್ಬೇಕು ನಿನ್ನ ಮನ್ಸಲ್ಲಿ ಏನಿದ್ದು? ನಾನುವೇ ಅದು ಇದು ಮುತ್ಕೂರು ದುಡ್ಡು ಬರ್ತದಲ್ಲ ನಿಮ್ಗೆ, ಅದನ್ನ ಹಂಗೆ ಮಡಿಕೊಂಡಿನಿ ಬ್ಯಾಂಕಲ್ಲಿ. ಅದನ್ನ ಒಂದು ಹತ್ತು ಸಾವಿರ ರೂಪಾಯಿ ದುಡ್ಡು ಆಯ್ತದೆ ಮಗ, ಎಲ್ಲ ನಾನು ತೆಗ್ದಿಲ್ಲ, ಕೊಟ್ಬಿಡ್ತೀನಿ. ಮಗಿಗೆ ಏನಾರು ಒಂದು ಮಾಡಿಸ್ಕೊಟ್ಬಿಡ್ನಿ, ಏನಾರು ಒಂದು ಏನಾರು ಒಂದು ಬಂಡವಾಳ ಮಾಡಿಸ್ಕೊಟ್ಬಿಡು ಏನಾರೆ, ಇಲ್ಲ ಒಂದು ಏನಾರು ಒಂದು ಉಂಗುರ ತಂದಿಯೋ ಏನಾರೆ ಒಂದು ಸುಮಾರಾಗಿರೋ ತಂದ್ಕೊಡು.
ಅಯ್ಯ ನಿನ್ಗೆ ಮಾಡೋ ಕೆಲಸ ಇಲ್ವಾ? ಯಾಕೆ ನೀನು ನೀನು ತಂದಿಲ್ಲ ಅಂದ್ರೆ ಸುಮ್ಮ ಕೂತ್ಕೋದಡವ ನೀನು. ನೀನು ತಕ ಬಂತಂದ್ರೆ ಸುಮ್ಮನಿರು ನೀನು.
ಅಯ್ಯೋ ಸುಮ್ಕಿರ್ಲ, ನನ್ನ ಚಿ ನನ್ನ ಮೊಮ್ಮಗ ಕಲವನು ಮೊಮ್ಮಗಲ್ಲ ಮೊಮ್ಮಗ, ಮೊಮ್ಮಗನ್ ಮಾಡ್ದ ನೀನು ಯಾರು ಮಾಡೋಣಪ್ಪ? ಸುಮ್ಕಿರು. ತಂದ್ರೇನು ಒಂದು ಒಂದು ಒಂದೂವರೆ ಗ್ರಾಮ್ ಬರೀಕಿವಣೆ ಮಗ. ಹ್ಞೂ ಹ್ಞೂ ಬರ್ತದೆ ಕಣಕ, ಒಂದೂವರೆ ಗ್ರಾಮ್ ಬರ್ತದೆ. ಒಂದೂವರೆ ಗ್ರಾಮ್ ಉಂಗುರ ತಂದು ಕೊಟ್ಬಿಡೆ ಮಗ. ನೀನೊಂದು ಉಂಗುರ ತತ್ತಿದಿ ಅನ್ಕೋ, ನಾನೊಂದು ಉಂಗುರ ಮಾಡಿಸ್ತೀನಿ ಕಣಕ. ನನ್ನ ಮನ್ಸಲ್ಲಿ ಯಾವ ಗಂಡು ಅಂತ ಅಂದ ತಕ್ಷಣ ನನ್ನ ಮನಸ್ಸು ಬಂದ್ಬಿಡ್ತು, ಒಂದು ಉಂಗುರ ಮಾಡಿಸ್ಬೇಕು ಅಂತ. ಒಂದು ಎರಡು ಗ್ರಾಮ್ ಅಂತ ಸುಮಾರಾಗಿರೋ ತತ್ತೀನಿ. ಬೇಕಾದ್ರೆ ಒಂಚೂರು ದೊಡ್ಡದಾಗೆ ತತ್ತೀನಿ, ದಾರಾಗಿರೋ ನೂಲ್ಕೊಂಡು ಹಾಕೊಳ್ಳಿ, ಒಂಚೂರು ಉದ್ದಾದ್ಮೇಲೆ ಬೇಕಾದ್ರೆ ಹಾಕೊಳ್ಳಿ. ಇನ್ನೇನು ಸಾವಿತ್ರಕ್ಕ? ಹ್ಞೂ ಕನಕ. ಆಮೇಲೆ ಒಂದು ಕೆಲಸ ಮಾಡ್ತೀನಿ, ಮಾಮೂಲು ನಡಿಗೆ ಒಂದು ಉಡ್ದಾರ ತರಬೇಕು ಅಕ್ಕ, ಗಂಡ ಇದ ಕಾಲಿಗೆ ಗೊಲ್ಸು. ಹ್ಞೂ ತರಬೇಕು ತರಬೇಕು. ಕಿವಿಗೊಂದು ಜೊತೆ ವಾಲೆ ಒಂದು ಉಂಗುರ, ಹೆಚ್ಚು ಕಮ್ಮಿ ಹತ್ಕೊ ಒಂದು ಐವತ್ತು ಸಾವಿರ ದುಡ್ಡು ಬೇಕು ಕನಕ ಅಲ್ವಕ್ಕ? ಬೇ ಖರ್ಚು ಎಲ್ಲ ಸೇರಿ ಲಕ್ಷ ಆಯ್ತದೆ ಕನಕ, ನಾವು ಮಾಡ್ದಂಗೆಲ್ಲ ಅದೇ. ಅಯ್ಯೋ ಬಿಡು, ಇನ್ನು ಅವ್ರು ನಾವು ಅವ್ರು ಕರ್ದಿಲ್ಲ ಇವ್ರು ಕರ್ದಿಲ್ಲ ಅಂತ ಅನ್ಸ್ಕೊಳ್ಳೋ ಬದ್ಲಿಗೆ ಯಾಕ ಇಲ್ಲಿ ಮನೇಲಿ ಜಾಗೆಟ್ ಕಕ್ಕಿಲಾಕ ಉಣ್ಣಕ್ಕೆ ಕುಣ್ಸಕ್ಕಿಲ್ಲವ.
ಹೆಂಗೋ ತೋಟದ ಮನೇಲಿ ಅಲ್ಲಿ ಅಡುಗೆ ಗಿಡ್ಗೆ ಮಾಡ್ಕೊಂಡು ಅಲ್ಲೇ ಒಂದು ಪೆಂಡಲ್ ನಂಗೆ ಹಾಕ್ಸ್ಬಿಟ್ರೆ ಬರೋನಂಟ್ರು ಉಣ್ಕೊಂಡು ಗಿಣ್ಕೊಂಡು ಹೋಯ್ತಾರೆ. ಇನ್ನೇನು
ಅಡುಗೆ ಅಡುಗೆ ಏನು ಮಾಡಿ? ಮರಿ ಮರಿ ಹೊಡೆದ್ಬಿಡೋದ?
ಕುತ್ಕೋ, ನಾಮ್ಕಣಕ್ಕೆ ಅಂತೆ ಮರಿ ಕುದರು ಏಯ್ ಸಿಹಿ ಊಟಕಲ್ಲ.
ಅಯ್ಯೋ ಸಿಹಿ ಊಟ ಸರಿ ಬಿಡು. ಮರಿ ಕೂದ್ರೇನು ಬಾಣ್ತಿ ಕಳ್ಸಾಗ ಮರಿ ಕುಯ್ಯಕ್ಕಿಲ್ವಾ?
ಅವ್ರ ಮನೇಲಿ ಕಳಿಸಿದ್ರೆ ಬಾಣ್ತಿಗೆ ಮರಿ ಕಡ್ದೆ ಕಳ್ಸೋರು. ನಾವು ನಮ್ಮನೆ ಕಾರ್ಯ ಮಾಡಾಗ ಮಠ ಮೊದಲು ಮಗ ಹುಟ್ಟ ಮೇಲೆ ಮಾಡ್ತಾರೆ ಕಾರ್ಯ. ಅದಕ್ಕೆ ಯಾಕೆ ಖಾರ ಮಾಡ್ಕೊಂಡು ಕುತ್ಕೊಂಡು ಸಿಹಿ ಮಾಡ್ಕೊಳ್ಳೋದು.
ಮತ್ತು ಸಾಸ್ರ ಗೀಸ್ರ ಕೇಳ್ಕೊಂಡು ಯಾವಾಗ ಮಾಡೋದು ಕೇಳು. ಹುಡುಗ ಭಾನುವಾರನೇ ಬೀಳಿಸ್ಕೊಳಕ್ಕೆ ಕೇಳವ. ಭಾನುವಾರನೇ ಕೇಳ್ಕೊಬಿಟ್ರೆ, ಭಾನುವಾರ ಬಿದ್ದುಬಿಟ್ರೆ ಎಲ್ಲ ರಜಾ ಗಿಜ. ಈಗ ನಮ್ಮ ಸೋಬಿತನ ಗಂಡನಿಗೆ, ನಮ್ಮ ನಕ್ಷತ್ರನ ಗಂಡನಿಗೆ ಇವ್ರಿಗೆಲ್ಲ ರಜೆ ಇರ್ತದೆ, ಎಲ್ಲ ಬರಲಂತೆ.
ಇದು ಗೋವಿಂದನಿಗೂ ಲತನ್ಗೂ ಬಟ್ಟೆ ತರ್ಬೇಕಲ್ವಕ್ಕ? ಬೇಕು ಹೊಸ ಬಟ್ಟೆ ತಗೊಬರ್ಬೇಕನಕ. ಈಗ ಮಗ ಬಟ್ಟೆ ತರಬೇಕು. ಇನ್ನೊಂದು ಜ ಇನ್ನೊಂದು ಗೋವಿಂದನು ಈಗ ಕುಣ್ಸ್ಕೊತಾನೆ. ಈಗ ಹೆಸ್ರು ಕುಣ್ಸ್ಬೇಕು ಕಟ್ಬೇಕಾರೆ ಜೊತೆ ತೊಡೆ ಮೇಲೆ ಕುಣ್ಸ್ಕೊತಾರಲ್ವ ಇಬ್ಬರು ಕುತ್ಕೊಂಡು. ಆಗ ಅವನಿಗೂ ಹೊಸ ಬಟ್ಟೆ ಬೇಕು, ಗೋವಿಂದನಿಗೂ ಲತನ್ಗೂ ತಂದ್ಬಿಡಿ. ಇನ್ನೇನು ಇನ್ನೆಲ್ಲರಿಗೂ ಯಾಕೆ ತಗೊಂಡು? ಅಯ್ಯೋ ಅಕ್ಕ, ತಿಂಗ್ಳಿಗೆ ಎರಡೆರಡು ಜೊತೆ. ಈಗ ನಮ್ಮ ರಶ್ಮಿಯೋ ತಿಂಗ್ಳಿಗೆ ಎರಡೆರಡು ಜೊತೆ ಅವಳು ತಗೋತಾಳೆ, ಐಕ್ಳುಗಳಿಗೆಲ್ಲ ತಂದರೆ ಎಲ್ಲರಿಗೂ ಅವೇ. ಸುಮ್ಮನೆ ಏನು ಮಾಡೋಕ್ಕೆ, ಸುಮ್ಮನೆ ಏನು ದುಡ್ಡು ಕುಂತದಕ್ಕ ವಾಟ್ಕಾಕ್ತೋ ಬಟ್ಕಾಕ್ತೋ ಅಂತ ಏನೋ ಒಂದು ಚಿನ್ನ ಚಿ ಒಂದು ಚಿನ್ನ ಚಿಗುರು ಮಾಡಿಸ್ಕೊಂಡ್ರೆ ಯಾತ್ಕಾರೆ ಬರ್ತದೆ. ಹಾಂ ಇನ್ನೇನಕ್ಕ ಸುಮ್ಮನೆ ಅದಕ್ಕೆ ಇದಕ್ಕೆ ಅಂತ ಹಾಕೊಂಡು ಕೂತ್ಕೊಂಡ್ರೆ ಆದದ ಇದ್ದಾಗ ಮಾಡೋರಕ್ಕ. ಅದಕ್ಕೆ ಕೇಳೋದ ಐನೂರ ಈ ಭಾನುವಾರ ಬಿದ್ದರೆ ತಗೆ ಮಾಡಿ ಮುಗಿಸ್ಬಿಡೋದಂತ. ಏನಾರು ಹೆಸ್ರ ನೋಡೋದ, ಯಾವ ಹೆಸ್ರಲ್ಲಿ ಹೇಳೋರು ಅಂದ್ಬಿಟ್ಟು ಆಗ ಬಾನ್ ಅಕ್ಷರದಲ್ಲಿ ಕಟ್ಟಿ ಅಂತಂದವ್ರಕ್ಕ. ಹುಟ್ಟುಗಳಿಗೆ ಕೇಳಕ್ಕೆ ಹೋಗಿದ್ವಲ್ಲ, ಆಗ ಬಾನ್ ಅಕ್ಷರದಲ್ಲಿ ಕಟ್ಟಿ ಒಳ್ಳೇದು ಏಗ್ಲ ಅಂತ ಅಂದರು. ಬಾನ್ ಅಕ್ಷರದಲ್ಲಿ ಬೈರ ಅಂತ ಕಟ್ಟಿದ್ರೆ ಹಾಕಿಲ್ವಕ್ಕ? ಅಯ್ಯೋ ಅಕ್ಕ ಮಾಡು, ನಮ್ಮ ನಾವು ಕಟ್ಟ ಹೆಸ್ರುಗಳು ಅವ್ರು ಒಪ್ಕೊಂಡಾರ ಹೇಳ್ತೀಯಲ್ಲ ನೀನು. ಈ ಕಲಿಂಗಾಲ್ದವರು ಅದು ಇದು ಅಂತ ಏನೇನೋ ಅಯ್ಯೋ ಕಂಡಿಡ್ಕತ್ತಾರೆ ಫೋನು ಪಾನು ನೋಡ್ಕೊಂಡು. ಅಯ್ಯೋ ಸುಮ್ಕಿರು, ನಮ್ಮ ಚಿನ್ನು ಮಗಿಗೆ ಹೆಸ್ರು ಕಟ್ಟಾಗ ಅವನು ಮಾ ಅಕ್ಷರದಲ್ಲಿ ಹೆಸ್ರು ಕಟ್ಟಬೇಕು ಅಂತ ಅಂದಿದ್ರೆ, ಆಗ ನನ್ನ ಮಾ ಅಕ್ಷರದಲ್ಲಿ ಕರಜ್ಜಿ ಯಾವ್ದಾರ ಒಂದು ಹೆಸ್ರು ಹೇಳಜ್ಜಿ ಅಂತ ಅಂದ್ಲು. ನನಗೇನು ಗೊತ್ತು ತಮಾಷೆ ಮಾಡಕ್ಕೆ ಇವ್ರು ಹೇಳ್ತವ್ರೆ ಅಂತ. ನಾನು ಅಂದ್ಬಿಟ್ಟೆ ಮಾದೇವ ಅಂತ ಕಟ್ಟಿ ಅಂದರೆ ಹಳೆ ಹೆಸ್ರು ಹಳೆ ಹೆಸ್ರು ಅನ್ನೋರ. ಈಗ ನಮ್ಮ ಮಾದೇವನ ಕಟ್ಟಿ ಹೆಸ್ರು ಈಗ ಚೆನ್ನಾಗೇ ಇಲ್ವಾ ಅವನು? ಅಯ್ಯೋ ಏನಾರು ಕಟ್ಕೊಳ್ಳ ಹಾಕಕ್ಕ, ಏನಾರು ಕಟ್ಕೊಳ್ಳಿ, ನನಗೇನೋ ಭೈರವ ಅಂತ ಕಟ್ಬಿಡೋದ ಅಂತಾನೆ ಇಷ್ಟ. ಬೈರ ಬೈರ ಅಂತ ಕರೆಯೋಕ್ಕೂ ಚೆನ್ನಾಗಿರ್ತದೆ. ಭೈರವ ಅಂತ ಕಟ್ಟದ ಅನ್ಕೊಂಡಿವ್ನಿ ನೋಡದ. ದೇವ್ರ ಹೆಸ್ರಲ್ವನೇ ದೇವ್ರ ಹೆಸ್ರು ಕರೆದು ಬಿಡೋದು, ಆಮೇಲೆ ಅವ್ರು ಏನು ಬೇಕು ಕಟ್ಕೊತಾರೆ ಸುಮ್ಕಿರು.
ಹೋಗ್ರವ, ಹೋಗಿ ಸಾಸ್ರ ಗೀಸ್ರ ಕೇಳ್ಕೊಬರಗಿ.
ಹ್ಞೂ ಹೋಗ್ಬಿಟ್ಟು ಬರ್ತೀವಿ ಕಲ, ಓಟ್ ಬರೋ ಮತ್ತೆ.
ಕುಂಕನು ಓಟ್ ಬರಗಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.